ಎಮ್ಮೆಮಾಡುವಿನಲ್ಲಿ ಅಂತ್ಯ ವಿಶ್ರಾಂತಿ ಪಡೆಯುತ್ತಿರುವ ಹಜ್ರತ್ ಸೂಫಿ ಶಹೀದ್ ಸಯ್ಯಿದ್ ಹಸನ್ ಸಕಾಫಿ ಅಲ್ ಹಳ್ರಮಿ ಹಾಗೂ ಇತರರ ಹೆಸರಿನಲ್ಲಿ ನಡೆಸಿಕೊಂಡು ಬರಲಾಗ್ತಿರುವ ಉರುಸ್ ಸಮಾರಂಭವು ಈ ಬಾರಿ ಏ.26ರಿಂದ ಮೇ 3ರವರೆಗೆ ಅದ್ದೂರಿಯಾಗಿ ನಡೆಯಲಿದೆ ಎಂದು ತಾಜುಲ್ ಇಸ್ಲಾಂ ಮುಸ್ಲಿಂ ಜಮಾತ್ ಅಧ್ಯಕ್ಷ ಅಬೂಬಕರ್ ಸಕಾಫಿ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಏಪ್ರಿಲ್ 26ರಂದು ಮಖಂ ಜಿಯಾರತ್ ಮತ್ತು ಸಾಮೂಹಿಕ ವಿವಾಹ ನಡೆಯಲಿದ್ದು, ದಾರುಸ್ಸಲಾಂ ಅಧ್ಯಕ್ಷ ಸಯ್ಯಿದ್ ಜೈನುಲ್ ಆಬಿದೀನ್ ಜಿಫ್ರಿ ತಂಗಳ್ ನೇತೃತ್ವ ವಹಿಸಲಿದ್ದಾರೆ. ಬೆಳಗ್ಗೆ 8 ಗಂಟೆಗೆ ತಾನು ಧ್ವಜಾರೋಹಣ ನೆರವೇರಿಸಲಿದ್ದು, ಆ ಮೂಲಕ ಉರೂಸ್ಗೆ ಚಾಲನೆ ನೀಡಲಾಗುವುದು ಎಂದರು. ಏಪ್ರಿಲ್ 27ರಂದು ಜಿಕ್ರ್ ಹಲ್ಕಾ ಮತ್ತು ಮತಪ್ರವಚನ, 28ರಂದು ಖತಮ್ ದುವಾ ಮಜ್ಲಿಸ್, 29ರಂದು ಸಾರ್ವಜನಿಕ ಸಮ್ಮೇಳನ, ಅಂದು ಸಂಜೆ 4ರಿಂದ 6ರವರೆಗೆ ಅನ್ನದಾನ, ಏಪ್ರಿಲ್ 30ರಂದು ಮತಪ್ರಭಾಷಣ, ಮೇ 1ರಂದು ದುವಾ ಮಜ್ಲಿಸ್, 2ರಂದು ಸ್ವಲಾತ್ ಮಜ್ಲಿಸ್, ಮೇ 3ರಂದು ಸಮಾರೋಪ ಸಮಾರಂಭದ ಮೂಲಕ ಉರೂಸ್ ಕೊನೆಗೊಳ್ಳಲಿದೆ ಎಂದು ತಿಳಿಸಿದರು.
ಪ್ರತಿ ವರ್ಷವೂ ನಡೆಸಿಕೊಂಡು ಬರುತ್ತಿರುವ ಉರೂಸ್ ಈ ವರ್ಷವೂ ನಾವು ನಾಳಿದ್ದು 26ರಿಂದ ಮೇ 3ರವರೆಗೆ ನಡೆಸಲು ತೀರ್ಮಾನಿಸಿ ನಾಳಿದ್ದು 26ಕ್ಕೆ ಆರಂಭವಾಗಲಿದೆ. 26ರಂದು ಲೋಕಸಭಾ ಚುನಾವಣೆ ನಡೆಯುವುದರಿಂದ ನೀತಿ ಸಂಹಿತೆಯನ್ನು ಪಾಲಿಸಿ ಅದಕ್ಕೆ ಸರ್ಕಾರ ಕಾನೂನುಬದ್ಧವಾಗಿ ನಡೆಸಲು ತೀರ್ಮಾನಿಸಿದ್ದೇವೆ. ಸಾಧಾರಣ ಈ ವರ್ಷ ಮಾರ್ಚ್ ಫೆಬ್ರವರಿಯ ಕೊನೆ ಅಥವಾ ಮಾರ್ಚ್ ಫಸ್ಟಲ್ಲಿ ನಡೆಯುವ ಕಾರ್ಯಕ್ರಮ. ಈ ವರ್ಷವೂ ನಾವು ಶಾಲಾ ಮಕ್ಕಳ ರಜೆಯನ್ನು ಪರಿಗಣಿಸಿ ಏಪ್ರಿಲ್ ತಿಂಗಳಿಗೆ ಎಕ್ಸಾಮ್ ಟೈಮಲ್ಲದೆ ಮುಂದೂಡಿದ ಕಾರಣ ಹೆಚ್ಚು ಜನರು ಆಗಮಿಸುವ ನಿರೀಕ್ಷೆ ಇದ್ದು, ಅದಕ್ಕೆ ಬೇಕಾದ ಎಲ್ಲ ಸೌಕರ್ಯಗಳನ್ನು ಆಡಳಿತ ಮಂಡಳಿಯವರು ಊರವರು ಸೌಕರ್ಯೀಕರಿಸಲಾಗಿದೆ. ನಮ್ಮದು ಉರೂಸ್ ಕಾರ್ಯಕ್ರಮವು ಉದ್ಘಾಟನಾ ಸಮಾರಂಭ ಮತ್ತು ಸಾಮೂಹಿಕ ವಿವಾಹ ಇತರ ಕಾರ್ಯಕ್ರಮಗಳು ನಡೆಯಲಿದ್ದು, ಪ್ರತಿ ದಿವಸವೂ ಪ್ರತಿದಿನವೂ ರಾತ್ರಿ 8 ಗಂಟೆಯಿಂದ ಧಾರ್ಮಿಕ ವಿದ್ವಾಂಸರಿಂದ ಮತಪ್ರವಚನ ಕೂಡ ನಡೆಯಲಿದೆ.
ಜಮಾತ್ ಉಪಾಧ್ಯಕ್ಷ ಬಿಯು ಅಶ್ರಫ್ ಮಾತನಾಡಿ, ಉರೂಸ್ ಹಿನ್ನೆಲೆ ಹೊರ ಜಿಲ್ಲೆ ರಾಜ್ಯಗಳಿಂದ ಅಪಾರ ಸಂಖ್ಯೆಯ ಭಕ್ತರು ಆಗಮಿಸಲಿದ್ದಾರೆ. ಕೊಡಗಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು.
ಜಿಲ್ಲಾದ್ಯಂತ ಹಾಗೂ ರಾಜ್ಯದ ಹೊರರಾಜ್ಯದಿಂದ ಬರುವ ಭಕ್ತಾಭಿಮಾನಿಗಳು ಅತ್ಯಧಿಕ ಸಂಖ್ಯೆಯಲ್ಲಿ ಆಗಮಿಸುವ ನಿರೀಕ್ಷೆ ಇರುವುದರಿಂದ ಈ ಎಲ್ಲ ಕಾರ್ಯಕ್ರಮದಲ್ಲಿಯೂ ನಮ್ಮ ಜಿಲ್ಲೆಯ ಈ ವಾರ್ತಾ ಮೂಲಕ ವೀಕ್ಷಿಸುತ್ತಿರುವ ಸರ್ವ ಭಕ್ತಾಭಿಮಾನಿಗಳು ಅತ್ಯಧಿಕ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ಎಮ್ಮೆಮಾಡು ತಾಜುಲ್ ಇಸ್ಲಾಂ ಮುಸ್ಲಿಂ ಜಮಾತಿನ ಪರವಾಗಿ ಈ ಮೂಲಕ ತಿಳಿಯಪಡಿಸುತ್ತಾ, ಉರುಸಿನಲ್ಲಿ ನಡೆಯುತ್ತಿರುವ ಎಲ್ಲ ಕಾರ್ಯಕ್ರಮದಲ್ಲಿಯೂ ಈಗಾಗಲೇ ಹೊರ ರಾಜ್ಯದಿಂದ ಹಾಗೂ ವಿವಿಧ ಭಾಗಗಳಿಂದ ಭಕ್ತಾಭಿಮಾನಿಗಳು ಆಗಮಿಸುತ್ತಿದ್ದು, ಅವರನ್ನು ಬೇಕಾದ ರೀತಿಯಲ್ಲಿ ಕಳಿಸಬೇಕಾದ ಕರ್ತವ್ಯ ಕೂಡ ಈ ಜಿಲ್ಲೆಯ ಪ್ರತಿಯೊಬ್ಬರ ಪ್ರತಿಯೊಬ್ಬರಲ್ಲಿ ಇರುವುದರಿಂದ ಬರುವ ತೀರ್ಥಾಟಕರಿಗೆ ಬೇಕಾದ ರೀತಿಯಲ್ಲಿ ಸೌಕರ್ಯವನ್ನು ಮಾಡಿಕೊಡಬೇಕೆಂದು ಎಮ್ಮೆಮಾಡುವಿನ ಪರಿಸರದಲ್ಲಿರುವ ಎಲ್ಲ ಊರಿನವರು ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಪಾತ್ರರಾಗಬೇಕೆಂದು ತಾಜುಲ್ ಇಸ್ಲಾಂ ಮುಸ್ಲಿಂ ಜಮಾಅತಿನ ಪರವಾಗಿ ಈ ಮೂಲಕ ತಮ್ಮಲ್ಲಿ ವಿನಯಪೂರ್ವಕ ಕೇಳಿಕೊಳ್ಳಲು ಬಯಸ್ತಾ ಇದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ಜಮಾತ್ ಸದಸ್ಯರಾದ ಉಸ್ಮಾನ್ ಕಂಬೇರ, ಅಬ್ದುಲ್ ಲತೀಫ್ ಕೂರುಳಿ ಹಾಜರಿದ್ದರು.